ಹೃದಯದ ಸೇತುವೆ. ಮುಸ್ಸಂಜೆಯ ಬೆಳಕಿನಲ್ಲಿ ರುಕ್ಮಿಣಿ ಅಡುಗೆ ಮನೆಯ ಕಿಟಕಿಯ ಬಳಿ ನಿಂತು ಹೊರಗಡೆ ನೋಡ್ತಾ ಇದ್ಲು. ಅವಳ ಮುಖದಲ್ಲಿ ಒಂದು ಥರದ ಖಾಲಿತನ. ಐವತ್ತೈದು ವರ್ಷದ ವಯಸ್ಸಿನಲ್ಲೂ ಅವಳು ಚುರುಕಾಗಿದ್ದಳು. ಆದರೆ ಮನಸ್ಸು ಮಾತ್ರ ಯಾವಾಗಲೂ ಭಾರವಾಗಿತ್ತು. ಮಗನ ಮದುವೆಯಾಗಿ ಆರು ತಿಂಗಳಾಯಿತು. ಆದರೆ ಸೊಸೆ ಪ್ರಿಯಾಳ ಜೊತೆ ಅವಳಿಗೆ ಇನ್ನೂ ಸರಿಯಾಗಿ ಮಾತಾಡಲೇ ಆಗ್ತಾ ಇರಲಿಲ್ಲ. ಅತ್ತೆ, ಚಹಾ ಕುಡಿತೀರಾ ಅಂತ ಪ್ರಿಯಾಳ ಮೃದುವಾದ ಧ್ವನಿ ಕೇಳಿಸಿತ್ತು. ರುಕ್ಮಿಣಿ ಗಾಬರಿಯಾಗಿ ತಿರುಗಿದಳು. ಹ್ಞೂ, ಬೇಡ, ನನಗೆ ಬೇಕಾದರೆ ನಾನೇ ಮಾಡ್ಕೊಳ್ತೀನಿ ಎಂದು ಸ್ವಲ್ಪ ಒರಟಾಗಿ ಹೇಳಿದಳು. ಪ್ರಿಯಾಳ ಮುಖದಲ್ಲಿ ನಿರಾಶೆ ಮಿಂಚಿತ್ತು. ಆದರೆ ಅವಳು ಏನು ಅನ್ನದೆ ಹಿಂದಕ್ಕೆ ತಿರುಗಿ ತನ್ನ ಕೋಣೆಗೆ ಹೋದಳು. ಇಪ್ಪತ್ತೈದು ವರ್ಷದ ಪ್ರಿಯಾ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಳು. ಅತ್ತೆ ಜೊತೆಗಿನ ಸಂಬಂಧ ಅವಳನ್ನು ಒಳಗಿನಿಂದ ನೋಯಿಸ್ತಾ ಇತ್ತು. ರುಕ್ಮಿಣಿಗೆ ಗೊತ್ತಿತ್ತು ತಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ. ಆದರೆ ಹೇಗೋ ಆಗ್ತಾ ಇರಲಿಲ್ಲ. ತನ್ನ ಮಗನನ್ನು ವಿನಯ್ನನ್ನು ಒಬ್ಬಳೇ ಸಾಕಿ ಬೆಳೆಸಿದಳು. ಗಂಡನ ಮರಣದ ನಂತರ ಎಷ್ಟೋ ಕಷ್ಟಪಟ್ಟು ಹಗಲಿರುಳು ದುಡಿದು ವಿನಯ್ನನ್ನು ಇಂಜಿನಿಯರ್ ಮಾಡಿದಳು. ಮಗ ಅವಳ ಜೀವನದ ಕೇಂದ್ರ ಬಿಂದುವಾಗಿದ್ದ. ಈಗ ಆ ವಿನಯ್ನ ಜೀವನದಲ್ಲಿ ಬೇರೊಬ್ಬಳು ಮುಖ್ಯವಾಗಿದ್ದಳು. ಈ ಬದಲಾವಣೆ ಅವಳಿಗೆ ಒಪ್ಪಿಕೊಳ್ಳಕ್ಕೆ ಕಷ್ಟವಾಗ್ತಾ ಇತ್ತು. ಮರುದಿನ ಬೆಳಗ್ಗೆ ಪ್ರಿಯಾ ಆಫೀಸ್ಗೆ ಹೋಗೋ ಮುನ್ನ ಅತ್ತೆಗೆ ಊಟ ಮಾಡಿಟ್ಟು ಹೋಗೋದು ನಿರ್ಧರಿಸಿದಳು. ಆರು ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ರುಚಿಕರವಾದ ಸಾರು, ಪಲ್ಯ, ಅನ್ನ ಎಲ್ಲ ತಯಾರಿಸಿದಳು. ಅತ್ತೆ, ನಾನು ಊಟ ಮಾಡಿಟ್ಟಿದ್ದೀನಿ, ನೀವು ಸಮಯಕ್ಕೆ ಊಟ ಮಾಡ್ಕೊಳ್ರಿ ಅಂತ ಪ್ರಿಯಾ ಹೊರಡುವ ಮುನ್ನ ಹೇಳಿದಳು. ರುಕ್ಮಿಣಿ ಸೀರೆ ನೇಯ್ಗೆಯಲ್ಲಿ ತೊಡಗಿದಳು. ತಲೆ ಎತ್ತದೆಯೇ ಹ್ಞೂ ಎಂದಳು. ಪ್ರಿಯಾಳ ಕಣ್ಣುಗಳು ತೇವಗೊಂಡವು. ಆದರೆ ಅವಳು ಏನು ಹೇಳದೆ ಹೊರಟು ಹೋದಳು. ಸಂಜೆ ಆಫೀಸಿಂದ ಬಂದಾಗ ಪ್ರಿಯಾ ತುಂಬ ದಣಿದಿದ್ದಳು. ಆದರೆ ಮನೆಗೆ ಬಂದು ನೋಡಿದಾಗ ಬೆಳಗ್ಗೆ ಅವಳು ಮಾಡಿಟ್ಟಿದ್ದ ಊಟಕ್ಕೆ ಯಾರೂ ಮುಟ್ಟಿರಲಿಲ್ಲ. ಎಲ್ಲವೂ ಅದರಂತೆಯೇ ಇತ್ತು. ಅತ್ತೆ ತನಗೆ ಬೇರೆ ಬೇರೆಯಾಗಿ ಮಾಡಿಕೊಂಡು ತಿಂದಿದರು. ಅದನ್ನು ನೋಡಿ ಪ್ರಿಯಾಳ ಹೃದಯ ಒಡೆದು ಹೋಯಿತು. ಅವಳು ಕೋಣೆಗೆ ಹೋಗಿ ತುಂಬ ಅತ್ತಳು. ವಿನಯ್ ಸಂಜೆ ತಡವಾಗಿ ಮನೆಗೆ ಬರುತ್ತಿದ್ದ. ಆ ರಾತ್ರಿ ವಿನಯ್ ಮನೆಗೆ ಬಂದಾಗ ಅವನಿಗೆ ಏನೋ ವಿಚಿತ್ರ ಅನಿಸಿತ್ತು. ಪ್ರಿಯಾ ಸುಮ್ಮನೆ ಕೂತಿದ್ಲು, ಯಾವುದೇ ಮಾತಾಡ್ತಾ ಇರಲಿಲ್ಲ. ಏನಾಯ್ತು ಪ್ರಿಯಾ, ನಿನಗೆ ಮೈ ಹುಷಾರಿಲ್ವಾ ಅಂತ ವಿನಯ್ ಕೇಳಿದ್ದ. ಇಲ್ಲ, ಏನೂ ಇಲ್ಲ, ಪ್ರಿಯಾ ನಕ್ಕು ಹೇಳಿದಳು. ಆದರೆ ಆ ನಗು ಅವಳ ಕಣ್ಣುಗಳನ್ನು ತಲುಪಲಿಲ್ಲ. ವಿನಯ್ಗೆ ಗೊತ್ತಾಯಿತು ಏನೋ ಆಗಿದೆ ಅಂತ. ಆದರೆ ಅವನು ಕೂಡ ಈ ಸಮಸ್ಯೆಯನ್ನು ಹೇಗೆ ಎದುರಿಸಬೇಕೆಂದು ಅವನಿಗೂ ಗೊತ್ತಿರಲಿಲ್ಲ. ತಾಯಿ ಮತ್ತು ಹೆಂಡತಿ ಇಬ್ಬರು ಅವನಿಗೆ ಪ್ರಿಯರಾಗಿದ್ದರು. ವಾರಗಳು ಹಾದು ಹೋದವು. ಮನೆಯಲ್ಲಿ ನಿಶಬ್ದತೆ ಮನೆ ಮಾಡಿಕೊಂಡಿತ್ತು. ಪ್ರಿಯಾ ಪ್ರತಿದಿನ ಬೇಗ ಏಳುತ್ತಿದ್ದಳು. ಅತ್ತೆ ಬೇಡವೆನ್ನುವಷ್ಟು ಎಲ್ಲ ಮಾಡಲು ಪ್ರಯತ್ನಿಸುತ್ತಿದ್ದಳು. ಆದರೆ ರುಕ್ಮಿಣಿ ಯಾವಾಗಲೂ ಏನೋ ಕೊರತೆ ಕೊಂಡ್ಕೊಳ್ತಾ ಇದ್ದಳು. ಈ ಸಾರು ಸರಿಯಾಗಿ ಆಗಿಲ್ಲ, ಮನೆ ಸರಿಯಾಗಿ ಗುಡಿಸಿಲ್ಲ, ಹೂ ಹಾಕೋದು ಮರೆತಿದೀಯಾ ಅಂತ ಅವಳಿಗೆ ಹೇಳ್ತಾ ಇದ್ಲು.
ಪ್ರಿಯಾ ಎಲ್ಲವನ್ನೂ ಸಹಿಸಿಕೊಂಡು ಹೋಗುತ್ತಿದ್ದಳು. ಆದರೆ ಒಳಗಿನಿಂದ ಅವಳು ಮುರಿದು ಹೋಗಿದ್ದಳು. ಒಂದು ದಿನ ಶನಿವಾರದ ಸಂಜೆ ವಿನಯ್ ಮತ್ತು ಪ್ರಿಯಾ ಸಿನಿಮಾಗೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಿದರು. ಅಮ್ಮ, ನಾವು ಸಿನಿಮಾಗೆ ಹೋಗಿ ಬರ್ತೀವಿ, ನೀವು ಊಟ ಮಾಡಿಕೊಂಡಿರಾ? ಇರದಿದ್ರೆ ನಾವು ನಿಮಗೆ ಹೊರಗಿನಿಂದ ಊಟ ತರ್ತೀವಿ ಅಂತ ವಿನಯ್ ಕೇಳಿದ್ದ. ಹೋಗಿ ಬನ್ನಿ, ನನಗೆ ಯಾವುದೂ ಬೇಡ, ರುಕ್ಮಿಣಿ ತಣ್ಣಗೆ ಹೇಳಿದಳು. ಅಮ್ಮ, ನಾವು ನಿಮಗೆ ಏನಾದರೂ ತಗೊಂಡು ಬರೋಣ್ವಾ ಅಂತ ಪ್ರಿಯಾ ಕೇಳಿದಳು. ಬೇಡ, ನನಗೆ ನಿಮ್ಮ ಕೈಯಿಂದ ಏನೂ ಬೇಡ, ರುಕ್ಮಿಣಿಯ ಧ್ವನಿಯಲ್ಲಿ ಕಟುತನ ಇತ್ತು. ಅದನ್ನು ಕೇಳಿ ಪ್ರಿಯಾಳ ಕಣ್ಣಲ್ಲಿ ನೀರು ತುಂಬಿತ್ತು. ಇದನ್ನು ನೋಡಿ ವಿನಯ್ಗೆ ಬೇಸರವಾಯಿತು. ಅವರು ಹೊರಟು ಹೋದರು. ಆದರೆ ಪ್ರಿಯಾಗೆ ಸಿನಿಮಾದಲ್ಲಿ ಏನೂ ಗಮನ ಇರಲಿಲ್ಲ. ಅವಳ ಮನಸ್ಸು ಮನೆಯಲ್ಲೇ ಇತ್ತು. ಮನೆಗೆ ಬಂದಾಗ ವಿನಯ್ ತಾಯಿಯ ಕೋಣೆಗೆ ಹೋದ. ಅಮ್ಮ, ನಾವು ಮಾತಾಡಬೇಕು ಅಂತ ಹೇಳ್ದ. ಏನು ಮಾತಾಡುವುದು? ನೀನು ನಿನ್ನ ಹೆಂಡತಿಯ ಜೊತೆ ಸಂತೋಷವಾಗಿರು, ನನಗೆ ಏನು ಮಾತಾಡ್ತೀಯ? ನನಗೆ ಏನು ಬೇಡ ಅಂತ ರುಕ್ಮಿಣಿ ಹೇಳಿದಳು. ಅಮ್ಮ, ಹೀಗೆಂದರೆ ಹೇಗಮ್ಮ? ಪ್ರಿಯಾ ಎಷ್ಟು ಪ್ರಯತ್ನ ಮಾಡ್ತಾ ಇದ್ದಾಳೆ, ನೀವು ಅವಳ ಜೊತೆ ಸರಿಯಾಗಿ ಮಾತಾಡಲೂ ಇಲ್ಲ. ಓ, ಈಗ ನನಗೆ ಬುದ್ಧಿ ಕಲಿಸೋಕೆ ಬಂದೀಯಾ? ನಿನ್ನನ್ನು ಸಾಕಿ ಬೆಳೆಸಿದ್ದು ನಾನು, ನಾನೇನು ತಪ್ಪು ಮಾಡಿದ್ದೆ? ರುಕ್ಮಿಣಿಯ ಧ್ವನಿ ಕಂಪಿಸುತ್ತಿತ್ತು. ಅಮ್ಮ, ನೀವು ತಪ್ಪೇನೂ ಮಾಡಿಲ್ಲ, ಆದರೆ ಪ್ರಿಯಾ ಕೂಡ ನನ್ನ ಜೀವನದ ಭಾಗ ಅಮ್ಮ. ನಾನು ನಿಮ್ಮಿಬ್ಬರನ್ನೂ ಪ್ರೀತಿಸ್ತೀನಿ, ಆದರೆ ಹೀಗೆ ನಿಮ್ಮಿಬ್ಬರ ನಡುವೆ ಸಿಕ್ಕಿ ಚೆಲ್ಲಾಪಿಲ್ಲಿ ಆಗ್ತಾ ಇದ್ದೀನಿ, ವಿನಯ್ ಭಾವನಾತ್ಮಕವಾಗಿ ಹೇಳಿದ್ದ. ರುಕ್ಮಿಣಿ ಏನೂ ಉತ್ತರಿಸಲಿಲ್ಲ. ವಿನಯ್ ನಿರಾಶೆಯಿಂದ ಹೊರಟು ಹೋದ. ಆ ರಾತ್ರಿ ರುಕ್ಮಿಣಿಗೆ ನಿದ್ದೆ ಬರಲಿಲ್ಲ. ಮಗನ ಮಾತುಗಳು ಅವಳ ಮನಸ್ಸಿನಲ್ಲಿ ಪುನಃ ಪುನಃ ಪ್ರತಿಧ್ವನಿಸುತ್ತಿದ್ದವು. ನಿಮ್ಮಿಬ್ಬರ ನಡುವೆ ಸಿಕ್ಕಿ ಚೆಲ್ಲಾಪಿಲ್ಲಿ ಆಗ್ತಾ ಇದ್ದೀನಿ. ಆ ಮಾತುಗಳು ಅವಳ ಎದೆಗೆ ಏರಿದಂತಾಯಿತು. ಅವಳು ತನ್ನ ಜೀವನವನ್ನು ಮೆಲುಕು ಹಾಕತೊಡಗಿದಳು. ಗಂಡನ ಮರಣದ ನಂತರ ವಿನಯನೇ ಅವಳ ಎಲ್ಲವೂ ಆಗಿದ್ದ. ಆದರೆ ಮಕ್ಕಳು ದೊಡ್ಡವರಾದ ಮೇಲೆ ತಮ್ಮ ಜೀವನ ಬದುಕ್ತಾರೆ ಅನ್ನುವುದು ಸತ್ಯ ಅಲ್ಲವೇ? ಪ್ರಿಯಾ ಕೆಟ್ಟವಳಲ್ಲ ಅಂತ ಅವಳಿಗೆ ಗೊತ್ತಿತ್ತು. ಆದರೆ ಹೇಗೋ ಆ ಅಸೂಯೆ, ಆ ಅಭದ್ರತೆಯ ಭಾವನೆ ಅವಳನ್ನು ಬಿಡುತ್ತಿರಲಿಲ್ಲ. ಮರುದಿನ ಬೆಳಿಗ್ಗೆ ಅವಳು ಬೇಗ ಎದ್ದು ಅಡುಗೆ ಮನೆಗೆ ಹೋದಳು. ಪ್ರಿಯಾ ಕೂಡ ಬೇಗನೆ ಎದ್ದು ಬಂದಿದಳು. ಅತ್ತೆ, ನಾನು ಮಾಡ್ತೀನಿ ಅಂತ ಪ್ರಿಯಾ ಹೇಳಿದಳು. ಇಲ್ಲ, ನಾನೇ ಮಾಡ್ತೀನಿ ಅಂತ ರುಕ್ಮಿಣಿ ಹೇಳಿದಳು. ಆದರೆ ಈ ಬಾರಿ ಅವಳ ಧ್ವನಿಯಲ್ಲಿ ಹಿಂದಿನಂತೆ ಕಟುತನ ಇರಲಿಲ್ಲ. ಪ್ರಿಯಾ ಸ್ವಲ್ಪ ಆಶ್ಚರ್ಯಗೊಂಡಳು. ಸರಿ ಅತ್ತೆ, ಆದರೆ ನಾನು ನಿಮಗೆ ಸಹಾಯ ಮಾಡ್ತೀನಿ ಎಂದು ಹೇಳಿದಳು ಪ್ರಿಯಾ. ಅಂದು ಅವರಿಬ್ಬರು ಒಟ್ಟಿಗೆ ಅಡುಗೆ ಮಾಡಿದರು. ಹೆಚ್ಚು ಮಾತಾಡಲಿಲ್ಲ. ಆದರೆ ಮೌನವು ಈ ಬಾರಿ ನೋವಿನಿಂದ ಕೂಡಿರಲಿಲ್ಲ. ವಾರಗಳು ಕಳೆದವು. ರುಕ್ಮಿಣಿ ನಿಧಾನವಾಗಿ ಬದಲಾಗತೊಡಗಿದಳು. ಅವಳು ಪ್ರಿಯಾಳ ಪ್ರಯತ್ನಗಳನ್ನು ಗಮನಿಸತೊಡಗಿದಳು. ಪ್ರಿಯಾ ಪ್ರತಿದಿನ ಬೇಗ ಎದ್ದು ಎಷ್ಟು ಸಮಯ ಕೆಲಸ ಮಾಡಿ ಮತ್ತೆ ಮನೆಗೆ ಬಂದು ಎಲ್ಲ ಕೆಲಸ ಅವಳೇ ನೋಡಿಕೊಳ್ಳುತ್ತಾಳೆ ಅಂತ ವಿಚಾರ ಮಾಡುತ್ತಾಳೆ.
ಒಂದು ದಿನ ಮಗ ಸೊಸೆ ಆಫೀಸ್ಗೆ ಹೋಗಿದ್ರು. ಅಂದು ರುಕ್ಮಿಣಿ ಒಬ್ಬಳೇ ಮನೆಯಲ್ಲಿದ್ದಳು. ಆವಾಗ ಅವಳ ನೆರೆಯ ಮನೆಯವಳು ಅಳುತ್ತಾ ಅವಳ ಮನೆಗೆ ಬರುತ್ತಾಳೆ. ರುಕ್ಮಿಣಿ ಕೇಳುತ್ತಾಳೆ, ಯಾಕೆ ಯಾಕೆ ಅಳ್ತಾ ಇದೀಯಾ, ಏನಾಯಿತು ಅಂತ ಕೇಳುತ್ತಾಳೆ. ಏನಂತ ಹೇಳಲಿ ರುಕ್ಮಿಣಿ ನಿನಗೆ, ನನ್ನ ಸೊಸೆ ಆಡುವ ಮಾತುಗಳು ಕೇಳಿದರೆ ಮನಸ್ಸಿಗೆ ತುಂಬ ದುಃಖ ಆಗ್ತಾ ಇದೆ. ಮಗನೂ ಸಹ ಅವಳದೇ ಮಾತು ಆಡ್ತಾ ಇದ್ದಾನೆ. ಮನೆಯ ಕೆಲಸ ಎಲ್ಲ ನಾನೇ ನೋಡಿಕೊಂಡ್ರು ಆ ಮನೆಯಲ್ಲಿ ನನಗೆ ಒಂದು ಕೆಲಸದವರ ಹಾಗೆ ನೋಡ್ತಾ ಇದ್ದಾರೆ ಅಂತ ಹೇಳಿ ತುಂಬ ಅಳುತ್ತಾಳೆ. ಆವಾಗ ರುಕ್ಮಿಣಿ ಅವಳಿಗೆ ಸಮಾಧಾನ ಮಾಡುತ್ತಾಳೆ. ನಿನ್ನ ಮಗ ಸೊಸೆ ಚೆನ್ನಾಗಿದ್ದಾರೆ, ನಿನಗೆ ನನ್ನ ತೊಂದರೆ ಅರ್ಥ ಆಗುವುದಿಲ್ಲ ಅಂತ ಅವಳು ರುಕ್ಮಿಣಿಗೆ ಹೇಳುತ್ತಾಳೆ. ಅವಳ ಮಾತು ಕೇಳಿ ಅವಳಿಗೆ ಆವಾಗ ಅರ್ಥ ಆಗುತ್ತೆ, ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ. ನನ್ನ ಸೊಸೆ ಜೊತೆ ನಾನು ಎಷ್ಟು ಒರಟಾಗಿ ನಡ್ಕೊಂಡ್ರು ಅವಳು ಮತ್ತೆ ಮತ್ತೆ ನನ್ನ ಹತ್ರ ಬಂದು ಮಾತಾಡುತ್ತಾಳೆ. ನಾನು ಈಗ ನನ್ನ ಮಗ ಸೊಸೆಯ ಜೊತೆ ಚೆನ್ನಾಗಿ ಇರುತ್ತೇನೆ, ನನ್ನಿಂದ ಅವರಿಬ್ಬರು ಮನೆಯಲ್ಲಿ ಸಂತೋಷವಾಗಿ ಇರ್ತಾ ಇಲ್ಲ ಅಂತ ಅಂದುಕೊಂಡು ಈಗ ಮನೆಯಲ್ಲಿ ನಗುತ್ತಾ ಪ್ರಿಯಾಳ ಜೊತೆ ಮಾತಾಡುತ್ತಾ ಅವರ ಜೊತೆ ಚೆನ್ನಾಗಿ ಇರ್ತಾ ಇದ್ಲು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.